ಕೆಲವು ಜನರು 5 ಹುಲಿಗಳನ್ನ ಸಾಯಿಸ್ತಾರೆ. ಈ 5 ಹುಲಿಗಳನ್ನ ಅವರು ಏಕೆ ಸಾಯಿಸ್ತಾರೆ? ಹುಲಿಗಳನ್ನ ಸಾಯಿಸಿದ್ದಕ್ಕೋಸ್ಕರ ಅವರಿಗೆ ಈ ರೀತಿಯಾಗಿ ಶಿಕ್ಷೆಯನ್ನ ಯಾಕೆ ಕೊಟ್ರು? ಹಾಗಾದ್ರೆ ಆ ಹುಲಿ ಹಸುನ ಕೊಂದಿದ್ದು ತಪ್ಪಲ್ವಾ? ಈ ರೀತಿಯಾಗಿ ಮಾತಾಡ್ತೀರಾ ಅಂತಂದ್ರೆ ಈ ವಿಡಿಯೋನ ನೀವು ಸಂಪೂರ್ಣವಾಗಿ ನೋಡ್ಲೇಬೇಕು. ಅದೊಂದು ದಿನ ಅಂದರೆ ಜೂನ್ 26, 2025ರಂದು ನಮ್ಮ ಕರ್ನಾಟಕ ರಾಜ್ಯದ ಚಾಮರಾಜನಗರ ಎಂಎಂ ಹಿಲ್ಸ್ನಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಂದು 11 ವರ್ಷದ ಹೆಣ್ಣು ಹುಲಿ ಹಾಗೆ 4 8 ತಿಂಗಳ ಮರಿಗಳು ಸತ್ತಿರೋದನ್ನ ನೋಡ್ತಾರೆ. ಹಾಗೆ ಅದರ ಪಕ್ಕದಲ್ಲಿ ಒಂದು ಹಸು ಕೂಡ ಸತ್ತಿರುತ್ತೆ. ಅದು ಕೂಡ ಅರ್ಧ ಸತ್ತು ಅರ್ಧ ಮಾಂಸವನ್ನ ಯಾರೋ ತಿಂದಿರ್ತಾರೆ. ಇದನ್ನು ನೋಡಿದ ಅಧಿಕಾರಿಗಳು ಹುಲಿಗಳ ರಕ್ತ ಮತ್ತೆ ಹಸುವಿನ ರಕ್ತದ ಸ್ಯಾಂಪಲ್ ಅನ್ನ ಹಾಗೆ ಫೋಟೋ ಮತ್ತು ವಿಡಿಯೋಗಳನ್ನ ತೆಗೆದುಕೊಂಡು ಲ್ಯಾಬ್ಗೆ ಟೆಸ್ಟ್ಗೆ ಕಳಿಸ್ತಾರೆ. ನಂತರ ಅವರು ಸಹ ಇನ್ವೆಸ್ಟಿಗೇಷನ್ ಅನ್ನ ಸ್ಟಾರ್ಟ್ ಮಾಡ್ತಾರೆ. ನಂತರ ಬಂದಂತಹ ರಿಪೋರ್ಟ್ನ ಪ್ರಕಾರ ಯಾರೋ ಆ ಹಸುವಿನ ಮಾಂಸಕ್ಕೆ ಕೀಟನಾಶಕವನ್ನ ಬೆರೆಸಿರ್ತಾರೆ. ಆ ಕೀಟನಾಶಕ ಆ ಹಸುವಿನ ಮೈ ತುಂಬಾ ಸ್ಪ್ರೆಡ್ ಆಗಿ ಆ ಹಸುವಿನ ಮಾಂಸ ವಿಷಕಾರಿಯಾಗಿ ತನ್ನ 4 ಮರಿಗಳೊಂದಿಗೆ ಬಂದಂತಹ ಹೆಣ್ಣು ಹುಲಿ ಆ ಮಾಂಸವನ್ನ ಮರಿಗಳ ಸಮೇತ ತಿಂದು ಆ ವಿಷ ಹುಲಿಗಳ ಮೈಗೆ ಸೇರಿ ಆ ಹುಲಿಗಳು ಅಲ್ಲೇ ಸತ್ತು ಬಿದ್ದೋಗ್ತವೆ. ತಮ್ಮ ಇನ್ವೆಸ್ಟಿಗೇಷನ್ನಲ್ಲಿ ತಿಳಿದು ಬಂದಂತಹ ಮಾಹಿತಿ ಪ್ರಕಾರ ಪಕ್ಕದ ಕಾಡಿಗೆ ಹಸುಗಳನ್ನ ಮೇಯಿಸೋಕೆ ಹೋಗಿರ್ತಕ್ಕಂಥ ಹಸುವಿನ ಮಾಲೀಕ ಹಸು ಮೇಯಿಸ್ತಿರ್ಬೇಕಾದ್ರೆ ಒಂದು ಹುಲಿ ಬಂದು ಆ ಹಸುವಿನ ಮೇಲೆ ಪ್ರಹಾರ ಮಾಡಿ ಹಸುವನ್ನ ಕೊಂದು ತಿನ್ನತ್ತೆ. ಇದರಿಂದ ಕೋಪಗೊಂಡ ಹಸುವಿನ ಮಾಲೀಕ ದುಃಖದಲ್ಲಿ ಊರಿಗೆ ಹೋಗಿ ಹೇಳ್ತಾನೆ. ಹಾಗೆ ತನ್ನ ಇಬ್ಬರು ಸ್ನೇಹಿತರೊಂದಿಗೆ ಸೇರಿ ಈ ಹುಲಿಗೆ ಒಂದು ಪಾಠವನ್ನ ಕಲಿಸ್ಬೇಕು ಅಂತೇಳಿ ಆ ಮಾಂಸಕ್ಕೆ ಕೀಟನಾಶಕವನ್ನ ಬೆರೆಸೋದಾಗಿ ಯೋಚಿಸ್ತಾರೆ. ಈ 3 ಜನ ಸೇರಿ ಹಸುವಿನ ಮೇಲೆ ಕೃಷಿಯಲ್ಲಿ ಬಳಸುವ ಕೀಟನಾಶಕ ಅಥವಾ ವಿಷವನ್ನ ಹಸುವಿನ ಮೈಗೆ ಸೇರಿಸಿ 5 ಹುಲಿಗಳನ್ನ ಸಾಯಿಸ್ತಾರೆ. ಇದನ್ನ ನಮ್ಮ ಕರ್ನಾಟಕ ಅರಣ್ಯ ಇಲಾಖೆಯವರು 3 ಜನ ಎ, ಬಿ, ಸಿ ಅನ್ನುವಂತಹ ಆರೋಪಿಗಳನ್ನ ಬಂಧಿಸ್ತಾರೆ. ನಂತರ ಅವರಿಂದ ಈ ಒಂದು ನಿಜವನ್ನ ಕಕ್ಕಿಸ್ತಾರೆ. ನೆಕ್ಸ್ಟ್ ಇವರ ಮೇಲೆ FIR ಸಿದ್ಧವಾಗುತ್ತೆ. Wild life profession act 1972, Karnataka forest act 1963 ಅಡಿಯಲ್ಲಿ ಇವರ ಮೇಲೆ ಕೇಸನ್ನ ಹಾಕ್ತಾರೆ. ಇವರನ್ನ ಕಸ್ಟಡಿಗೆ ಕೂಡ ತಗೊಂಡು ಇನ್ವೆಸ್ಟಿಗೇಷನ್ ಅನ್ನ ಪ್ರಾರಂಭಿಸ್ತಾರೆ. ಇದೀಗ ಇವರ ಕೇಸ್ ಕೋರ್ಟ್ನಲ್ಲಿ ವಿಚಾರಣೆಯನ್ನ ನಡೆಸ್ತಾ ಇದೆ. ಹಸುವನ್ನ ಸಾಯಿಸಿದ್ದಕ್ಕೆ ಅವರು ಈ ರೀತಿಯಾಗಿ ಹುಲಿಯನ್ನ ಸಾಯಿಸಿದ್ದಾರೆ ಅಂತ ಹೇಳಿ ಅಲ್ಲಿಗೆ ಕೇಸ್ ಮುಗಿಲಿಲ್ಲ. ಯಾಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಇನ್ವೆಸ್ಟಿಗೇಷನ್ ಅನ್ನ ಸ್ಟಾರ್ಟ್ ಮಾಡಿ ಅವರಿಗೆ ಶಿಕ್ಷೆಯನ್ನ ನೀಡಲಿಕ್ಕೆ ಮುಂದಾಗಿದ್ದಾರೆ? ಯಾಕೆ ಅಂತಂದ್ರೆ ಇಡೀ ವಿಶ್ವದಲ್ಲಿ ನಮ್ಮ ಭಾರತ ದೇಶದಲ್ಲಿ 3000ಕ್ಕೂ ಹೆಚ್ಚು ಹುಲಿಗಳನ್ನ ನಾವು ಹೊಂದಿದ್ದೀವಿ. ಹಾಗೆ 2022ರ ಗೂಗಲ್ನ ವರದಿಯ ಪ್ರಕಾರ 522ಕ್ಕೂ ಹೆಚ್ಚು ಹುಲಿಗಳನ್ನ ನಮ್ಮ ಕರ್ನಾಟಕದಲ್ಲಿ ನಾವು ಹೊಂದಿದ್ದೀವಿ. ಈ ಹುಲಿಗಳು ಒಂದೊಂದು ಕಾಡಿನಲ್ಲಿ ಒಂದೊಂದು ಏರಿಯಾ ರೀತಿಯಾಗಿ ಒಂದು ಜಾಗವನ್ನ ಮಾಡ್ಕೊಂಡಿರ್ತವೆ. ಅಂದ್ರೆ ನಮ್ಮಲ್ಲಿ ಹೇಗೆ ತಾಲೂಕುಗಳು, ಹಳ್ಳಿಗಳು ಇದಾವೋ ಅದೇ ರೀತಿಯಾಗಿ ಅವುಗಳು ಸಹ ಕಾಡಲ್ಲಿ ಒಂದು ಸ್ಟ್ರಕ್ಚರ್ ಏರಿಯಾನ ಮಾಡ್ಕೊಂಡಿರ್ತವೆ. ಇದಿಷ್ಟು ಸರೌಂಡಿಂಗ್ ಏರಿಯಾದಲ್ಲಿ ಒಂದು ಹುಲಿ ಮಾತ್ರ ಇರುತ್ತೆ. ಇಡೀ ಕಾಡನ್ನ ಹಚ್ಚ ಹಸಿರಾಗಿ ಕಾಪಾಡೋಕೆ, ಅಂದ್ರೆ ಸಸ್ಯಾಹಾರಿ ಪ್ರಾಣಿಗಳನ್ನ ಭಕ್ಷಿಸೋದಕ್ಕೆ ಈ ಹುಲಿ ತನ್ನ ಆಹಾರ ಪದ್ಧತಿಯನ್ನ ಫಾಲೋ ಮಾಡುತ್ತೆ. ಈ ಹುಲಿಗಳ ಸಂಖ್ಯೆ ಹೆಚ್ಚಾಗಿ ಕಡಿಮೆ ಆಗ್ತಾ ಹೋದಂತೆ ಸಸ್ಯಾಹಾರಿ ಪ್ರಾಣಿಗಳ ಸಂಖ್ಯೆ ಹೆಚ್ಚಾಗ್ತಾ ಹೋಗುತ್ತೆ, ಹುಲ್ಲುಗಾವಲು ಕಡಿಮೆ ಆಗ್ತಾ ಹೋಗುತ್ತೆ, ಕಾಡು ನಾಶ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಹೆಚ್ಚಾಗಿ ಸಸ್ಯಾಹಾರಿ ಪ್ರಾಣಿಗಳು ಇದ್ವು ಅಂತಂದ್ರೆ ಕಾಡಲ್ಲಿ ಹಸಿರು ಕಮ್ಮಿ ಆಗುತ್ತೆ, ಹಾಗೆ ನೀರು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಇದೆಲ್ಲದನ್ನ ಸಮತೋಲನ ಮಾಡೋದಕ್ಕೆ ಹುಲಿ ತನ್ನ ಆಹಾರ ಪದ್ಧತಿ, ಆಹಾರ ಸರಪಳಿಯ ಮೂಲಕ ಎಲ್ಲ ಪ್ರಾಣಿಗಳನ್ನ ಕೊಂದು ತಿನ್ನುವಂತಹ ಪ್ರಯತ್ನವನ್ನ ಮಾಡ್ತಾ ಇರುತ್ತೆ. ಹುಲಿ ಅಷ್ಟೇ ಅಲ್ಲ, ಕಾಡಿನ ಯಾವುದೇ ಪ್ರಾಣಿಯನ್ನ ಈ ರೀತಿಯಾಗಿ ಅನ್ಯಾಯವಾಗಿ ಅವಶ್ಯಕತೆ ಇಲ್ಲದೇನೆ ನೀವು ಅನವಶ್ಯಕವಾಗಿ ಸಾಯಿಸಿದ್ರೆ ಇದೇ ರೀತಿಯ ಶಿಕ್ಷೆಗಳು ನಮ್ಮ ಭಾರತದಲ್ಲಿ ನಡೆಯುತ್ತೆ. ಇನ್ನು ಈಸಿಯಾಗಿ ಹೇಳ್ಬೇಕು ಅಂತಂದ್ರೆ, ಹುಲಿಗಳು ನಮ್ಮ ನಾಡಿಗೆ, ನಮ್ಮ ಊರಿಗೆ ಏನಾದ್ರೂ ಬಂದ್ವು ಅಂತಂದ್ರೆ ನಾವು ಅವುಗಳ ಮೇಲೆ ಪ್ರಹಾರ ಮಾಡಕ್ಕೆ ಶುರು ಮಾಡ್ತೀವಿ, ಅವುಗಳನ್ನ ಸಾಯಿಸ್ಬೇಕು ಅಥವಾ ಓಡಿಸ್ಬೇಕು ಅಂತ ಅಂದ್ಕೋತೀವಿ. ಅದೇ ರೀತಿಯಾಗಿ ತನ್ನ ಜಾಗಕ್ಕೆ ಬಂದಂತಹ ಹಸುವನ್ನ ತನ್ನ ಆಹಾರ ಪದ್ಧತಿ ಮೂಲಕ ಸಾಯಿಸಿ ತಿನ್ನುವಂತಹ ಕೆಲಸವನ್ನ ಹುಲಿ ಮಾಡಿದೆ. ದುರದೃಷ್ಟ ಅಂತಂದ್ರೆ ನಮ್ಮ ಭಾರತದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ 5 ಹುಲಿಗಳನ್ನ ನಾವೀಗ ಕಳ್ಕೊಂಡಿದೀವಿ. ಹೊಸ ರೀತಿಯ ಒಂದು ಸಣ್ಣ ಪ್ರಯತ್ನವನ್ನ ಮಾಡುವ ಮೂಲಕ ನಮ್ಮ ಚಾನಲ್ ಅನ್ನ ನಾವು ಸ್ಟಾರ್ಟ್ ಮಾಡಿದೀವಿ. ಈ ಮಾಹಿತಿಲಿ ಏನಾದರೂ ದೋಷ ಇದ್ರೆ ಕಮೆಂಟ್ ಮಾಡಿ. ಹಾಗೆ ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.